ಈಗ ಕುಂಭರಾಶಿ. ಕುಂಭರಾಶಿ 12ನೇ ರಾಶಿಗಳಲ್ಲಿ 11ನೇ ರಾಶಿಯಾದ ಕುಂಭರಾಶಿ. ಕುಂಭರಾಶಿಯಲ್ಲಿ ನೋಡಿ, ಲಗ್ನದಲ್ಲೇ ಲಗ್ನ ಇರುವಂಥ, ಲಗ್ನದಲ್ಲಿ ಶನಿ ಇರುವಂಥದ್ದು, ಎಲ್ಲೊಂದು ಕಡೆ ಸಾಡೆ ಸಾತಿ ಇನ್ನೂ ಮುಗ್ದೇ ಇಲ್ಲ. ಆದರೆ ಎಲ್ಲೊಂದು ಕಡೆ ಈ ಮಾರ್ಚ್ ನಂತರ ಅವ್ರಿಗೆ ಸಾಡೆ ಸಾತಿಯಲ್ಲಿ ಅಂದರೆ 5 ವರ್ಷ, 7.5 ವರ್ಷದಲ್ಲಿ 5 ವರ್ಷ ಆಗೋಗಿರುವಂಥದ್ದು. ನೆಕ್ಸ್ಟ್ ಮಾರ್ಚಿಂದ ನಿಮ್ಗೆ ಒಂದು 2.5 ವರ್ಷ ಮತ್ತೆ ನಿಮಗೆ ಸಾಡೆ ಸಾತಿ ಕಂಟಿನ್ಯೂ ಆಗಿರುವಂಥದ್ದು ಮುಂದುವರಿಯುತ್ತೆ. ಆದರೆ ಎಲ್ಲೊಂದು ಕಡೆ ಲಗ್ನಕ್ಕೆ ದ್ವಿತೀಯದಲ್ಲಿ ರಾಹು ಇರುವಂಥದ್ದು, ಮತ್ತೆ ಶನಿ ಮತ್ತೆ ಈಗ ಲಗ್ನದಿಂದ ಶನಿ ದ್ವಿತೀಯಕ್ಕೆ ಹೋಗುವಂಥದ್ದು, ದ್ವಿತೀಯದಲ್ಲಿ ಇರುವಂಥ ರಾಹು ಮತ್ತೆ ನಿಮಗೆ ಲಗ್ನಕ್ಕೆ ಬರುವಂಥದ್ದು, ಇವೆಲ್ಲ ಗೊಂದಲಗಳ ಮಧ್ಯೆ ನಿಮಗೆ ಗುರುಗ್ರಹ ನಿಮ್ಗೆ ಮತ್ತೆ ನಿಮಗೆ ಮೇ ನಂತರ ಗುರುಬಲ ಬರುವಂಥದ್ದು ತುಂಬಾ ಒಂದು ಶುಭ ಫಲಗಳನ್ನ ನಿರೀಕ್ಷೆ ಮಾಡೋದು. ಸುಮಾರು ಒಂದು 60% ನೀವು ಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ಯಾಕಂದ್ರೆ ಈ ಕಡೆ ಈಗ ಸದ್ಯಕ್ಕೆ ನಿಮಗೆ ಮೇ ತನಕ ಗುರುಬಲನೂ ಇರಲ್ಲ, ಶನಿ ಬಲನೂ ಇಲ್ಲ. ಶನಿ ಬಲ ಅಂತೂ ಬರೋದೇ ಇಲ್ಲ ನಿಮಗೆ. ಗುರುಬಲ ನಿಮಗೆ ಮಾರ್ಚ್ ನಂತರ, ಮೇ ನಂತರ ಬರುವಂಥದ್ದು. ಆದ್ರೆ ಎಲ್ಲೊಂದು ಕಡೆ ಕುಂಭರಾಶಿಗೆ ಈ ಮತ್ತೆ ಒಂದು 5-6 ತಿಂಗಳು ಮೇ ತನಕ, ಮೇ 15 ತನಕ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ, ಮತ್ತೆ ಅದೇ ರೀತಿ ಮುಂದುವರಿಯುವಂಥದ್ದು, ಸಾಲಬಾಧೆಗಳು ಇರುವಂಥದ್ದು, ಕುಟುಂಬದಲ್ಲಿ ತೊಂದರೆಗಳು, ಮಾತಿನಿಂದ ತೊಂದರೆ ಆಗುವಂಥದ್ದು, ಸ್ವಯಂಕೃತ ಅಪರಾಧ, ನೀವೇನಾದ್ರೂ ತೊಂದರೆಗಳು ಮಾಡ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ನೋಡಿ, ಸಪ್ತಮದಲ್ಲಿ ಕೇತು ಇರುವಂಥದ್ದು, ಕೆಲವೊಂದು ಕಡೆ ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಕೋರ್ಟ್ ಮೆಟ್ಲು ಇರುವಂಥದ್ದು, ಡೈವರ್ಸ್ಗೆ ಅಪ್ಲೈ ಮಾಡುವಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ದೊಡ್ಡ ಮಟ್ಟದ ನಷ್ಟಗಳನ್ನ ನೀವು ಅನುಭವಿಸುವಂಥದ್ದು, ಮತ್ತೆ ಗಂಡ ಹೆಂಡತಿ ಮಧ್ಯೆ ದೊಡ್ಡ ಮಟ್ಟದ ಜಗಳ, ಭಿನ್ನಾಭಿಪ್ರಾಯಗಳು, ಮತ್ತೆ ಏನಾದ್ರು ಪಾರ್ಟ್ನರ್ಶಿಪ್ ಅಲ್ಲಿ ಬಿರುಕು ಕಾಣುವಂಥದ್ದು, ಯಾವುದೇ ವ್ಯವಹಾರಕ್ಕೆ ಹೋದ್ರೂ ಕೂಡ ಏನಾದ್ರೂ ಒಂದು ತೊಂದರೆಗಳಾಗುವಂಥದ್ದು ಸಾಧ್ಯತೆಗಳು ನಾವು ಕಾಣ್ತಾ ಇದೀವಿ. ನೋಡಿ, ಸಪ್ತಮದಲ್ಲಿ ಕೇತು ಇದ್ರೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಚಿಕ್ಕ ಪುಟ್ಟ ಗಾಯಗಳು, ಅಗ್ನಿಯಿಂದ ಅನಾಹುತಗಳು, ಮತ್ತೆ ಕಬ್ಬಣಕ್ಕೆ ಸಂಬಂಧಪಟ್ಟಂಗೆ, ಮತ್ತೆ ಗಾಡಿಯಿಂದ ಹೋಗುವಾಗ ಸಮಯದಲ್ಲಿ ದೂರ ಪ್ರಯಾಣದಲ್ಲಿ ಹೋಗುವಂಥದ್ದು, ಗಾಡಿಯಲ್ಲಿ ಬೀಳುವಂಥದ್ದು, ವಾಹನದಿಂದ ಸ್ವಲ್ಪ ಅನಾನುಕೂಲತೆ, ವಸ್ತುಗಳಿಂದ ಅನಾನುಕೂಲತೆ, ಚಿಕ್ಕ ಪುಟ್ಟ ಗಾಯಗಳು, ಈ ರೀತಿ ಸ್ವಲ್ಪ ಕೇತು ಸಪ್ತಮದಲ್ಲಿದ್ರೆ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ, ವ್ಯವಹಾರಗಳನ್ನೇ ಹಾಳು ಮಾಡುವಂಥದ್ದು. ಯಾವುದೋ ಒಂದು ವ್ಯವಹಾರ ತುಂಬಾ ವರ್ಷದಿಂದ ಅನ್ಕೊಂಡಿರ್ತೀರ, ಈಗ ತುಂಬಾ ಕಷ್ಟಪಟ್ಟು ದುಡ್ಡು ಹಂಚಿ ಇನ್ನೇನು ವ್ಯವಹಾರ ಸ್ಟಾರ್ಟ್ ಮಾಡ್ಬೇಕು ಅಂತ ಇರ್ತೀರ, ಅಲ್ಲಿ ಏನಾದರೂ ಎಡವಟ್ಟುಗಳಾಗುವಂಥದ್ದು, ದೂರ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥದ್ದು, ವಾಹನಕ್ಕೆ ಸಂಬಂಧಪಟ್ಟಂಗು ಅಥವಾ ಸಂಬಂಧಗಳಲ್ಲಿ ಬಿರುಕುಗಳನ್ನ ನಾವು ಕಾಣ್ತಾ ಇರ್ತೀವಿ. ಅದರಲ್ಲೂ ಪ್ರಮುಖವಾಗಿ ನಾವು ಕುಂಭರಾಶಿಯವರಿಗೆ ಹೇಳೋದಂದ್ರೆ ಯಾವುದೇ ವ್ಯವಹಾರ ಆಗಲಿ ಈ ಒಂದು ಸಮಯದಲ್ಲಿ ಮಾಡೋದು ಬೇಡ ಅನ್ಸುತ್ತೆ. ಯಾಕಂದ್ರೆ ಈ ಕಡೆ ದ್ವಿತೀಯಲ್ಲಿ ಶನಿ ಇದೆ, ಲಗ್ನದಲ್ಲಿ ಮತ್ತೆ ರಾಹು ಬರ್ತಾನೆ, ಮತ್ತೆ ರಾಹು ದ್ವಿತೀಯಲ್ಲಿ ಇರುವಂತ ರಾಹು ಇವಾಗ ಲಗ್ನಕ್ಕೆ ಬರ್ತಾನೆ, ಲಗ್ನದಲ್ಲಿ ಇರುವಂತ ಶನಿ ಮತ್ತೆ ಮಾರ್ಚ್ ನಿಮಗೆ ದ್ವಿತೀಯಕ್ಕೆ ಹೋಗುವಂಥದ್ದು. ಕೆಲವೊಂದು ಕಡೆ ಒಂದು ಸಾಲ ಹೆಚ್ಚಾಗಿರುತ್ತೆ, ಮತ್ತೆ ಸಾಲಗಳು ಹೆಚ್ಚಾಗುವಂಥದ್ದು, ಬಿರುಕುಗಳು ಕಾಣುವಂಥದ್ದು, ಮತ್ತೆ ಒಂದು ಮನಸ್ಸಿಗೆ ತೊಂದರೆ. ಅದೇ ಎಲ್ಲೇ ಒಂದು ಕಡೆ ಗುರು ಗ್ರಹ ಗುರು ಬಲ ಬಂದಾಗ ಏನಾಗುತ್ತೆ ಅಂದ್ರೆ ಹೊಸ ಹೊಸ ದಾರಿಗಳನ್ನ ಹುಡ್ಕೊಂತೀರಾ, ಯಾವುದೋ ಒಂದು ಪರಿಹಾರ ಮಾರ್ಗಗಳನ್ನ ಹುಡ್ಕೊಂತೀರಾ, ಯಾವುದೋ ಒಂದು ರೀತಿಯಲ್ಲಿ ಈ ಒಂದು ಕಷ್ಟದಿಂದ ಹೊರಗಡೆ ಬರ್ಲೇಬೇಕಪ್ಪ ಅನ್ನೋ ಒಂದು ಸಂಕಲ್ಪ, ದೃಢ ಸಂಕಲ್ಪ ನೀವು ಪಡೆಯುವಂತ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಅದು ಯಾವಾಗ ಅಂದ್ರೆ ಮೇ ನಂತರ ನೀವು ಖಂಡಿತ ನಿಮ್ಗೆ ಅನುಕೂಲ ಆಗುವಂಥದ್ದು. ಅಲ್ಲಿವರೆಗೂ ನಿಮ್ಗೆ ಲಗ್ನದಲ್ಲಿ ರಾಹು ಇದೆ, ಎಲ್ಲೊಂದು ಕಡೆ ನಾನೇ ಇರಬೇಕು, ನಂದೇ ಒಂದು ಅಧಿಕಾರ, ನಾನು ಹೇಳ್ದಂಗೆ ನಡಿಬೇಕು ಅನ್ನೋ ಒಂದು ಭಾವನೆ ಬರುವಂಥದ್ದು, ಸ್ವಲ್ಪ ಅಹಂಭಾವ ಮನಸ್ಸಲ್ಲಿ ಬರುವಂಥದ್ದು, ಮತ್ತೆ ಮಾಡೋ ಕೆಲಸದಲ್ಲಿ ಪ್ರತಿನಿತ್ಯ ಏನೋ ಒಂದು ಬದಲಾವಣೆ, ಏನೋ ಹೊಸಬ್ರ ಹತ್ರ ಹೊಸ ಹೊಸ ರೀತಿಯಲ್ಲಿ ಮಾಡೋದು, ಏನೋ ವ್ಯವಹಾರಗಳು ಮಾಡಿ ಕೈ ಸುಟ್ಕೊಳ್ಳೋದು, ಇಲ್ಲ ಇವತ್ತೇನೋ ಬೇರೆ ತರ ಮಾಡೋಣ, ಬೇರೆ ವ್ಯವಹಾರಗಳು ಮಾಡೋಣ, ಮಾಡ್ತಾ ಇರೋಂಥ ವ್ಯವಹಾರಗಳು ಇನ್ನೊಂದು ಮಾಡೋಣ, ಅಥವಾ ಇರೋಂಥ ವ್ಯವಹಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಬಂಡವಾಳ ಹಾಕೋಣ, ಅಥವಾ ಶೇರ್ ಮಾರ್ಕೆಟ್ ಹೋಗುವಂಥದ್ದು, ಅಥವಾ ಯಾವುದೋ ಒಂದು ಬಡ್ಡಿ ವ್ಯವಹಾರದಲ್ಲಿ ಕೈ ಹಾಕುವಂಥದ್ದು, ರಿಯಲ್ ಎಸ್ಟೇಟ್ ಕೈ ಹಾಕುವಂಥದ್ದು, ಅಲ್ಲಿ ಏನಾದರೂ ತೊಂದರೆಗಳು ಮಾಡ್ಕೊಳ್ಳುವಂಥದ್ದು, ಹೀಗೆ ಸ್ವಲ್ಪ ಹಲವಾರು ರೀತಿಯಲ್ಲಿ ಗೊಂದಲಗಳು ಇರುತ್ತೆ ನೋಡಿ. ಅದೇ ಲಗ್ನದಲ್ಲಿ ಏನಾದರೂ ನಿಮಗೆ ಬುಧ ಇತ್ತು ಅಂದ್ರೆ, ಶುಕ್ರ ಇತ್ತು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಅನುಕೂಲ ಕೊಡ್ತಾನೆ, ಒಂದು ತುಂಬಾ ಒಂದು ಜಾಣತನ ಕೊಡ್ತಾನೆ. ಅದೇ ಲಗ್ನದಲ್ಲಿ ರಾಹು ಕೊಟ್ರೆ ಏನಂದ್ರೆ ಬರೀ ನಿಮ್ಗೆ ಏನಂದ್ರೆ ಇಲ್ಲಿಗಲ್ ಆಗಿ ಅಂತ ಹೇಳೋದು. ಇಲ್ಲಿಗ ಅಂದ್ರೆ ಏನು, ಗುಪ್ತವಾಗಿ ಏನಾದ್ರು ವ್ಯವಹಾರಗಳು ಮಾಡುವಂಥದ್ದು, ಗುಪ್ತ ರೀತಿಯಲ್ಲಿ ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಏನಾದ್ರು ಮಾಡಕ್ ಹೋಗೋದು, ತೊಂದರೆ ಮಾಡ್ಕೊಳ್ಳುವಂಥದ್ದು ಕೂಡ ನಾವು ಕಾಣ್ಬೋದು. ಆದ್ರೆ ಲಗ್ನ ರಾಹು ಇರುವಂಥದ್ದು ಏನು ಅಂದ್ರೆ ವಿದೇಶನೂ ತೋರಿಸುವಂಥದ್ದು. ವಿದೇಶದಲ್ಲಿ ವ್ಯಾಪಾರ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಅನುಕೂಲ ಕೂಡ ಕಾಣ್ಬೋದು. ಆದ್ರೂ ಕೂಡ ತುಂಬಾ ಎಚ್ಚರಿಕೆಯಿಂದ ಮಾಡುವಂಥದ್ದು ಉತ್ತಮ. ಅಂದ್ರೆ ದ್ವಿತೀಯದಲ್ಲಿ ಶನಿ ಇರುವಂಥದ್ದು ಎಲ್ಲೊಂದು ಕಡೆ ಈ ಲೆಕ್ಚರರ್ಗಳಿಗೆ ಈ ಒಂದು ಮಾತಿನಲ್ಲಿ ಏನೋ ದೊಡ್ಡ ದೊಡ್ಡ ಕ್ಲಾಸ್ಗಳು ಮಾಡೋಂಥವ್ರಿಗೆ ಸ್ವಲ್ಪ ಆ ಮಟ್ಟಿಗೆ ಅನುಕೂಲ ಆಗ್ಬೋದು. ಈ ಪರ್ಸನಲ್ ಡೆವಲಪ್ಮೆಂಟ್ ಮಾತಾಡಿ ಅದರಿಂದ ದುಡ್ಡು ಮಾಡುವಂಥ ಸಾಧ್ಯತೆಗಳು ಕೂಡ ಇರ್ಬೋದು. ಯಾಕಂದ್ರೆ ಶನಿ ದ್ವಿತೀಯದಲ್ಲಿದ್ರೆ ಹೆಚ್ಚಿನ ಮಾತಾಡೋಕ್ಕೆ ಒಂದು ಅವಕಾಶ ಮಾಡ್ಕೊಡ್ತಾನೆ. ಆಮೇಲೆ ಒಂದು ಅದೇ ಏನಂದ್ರೆ ಶನಿ ಮಹಾತ್ಮ ಅಂದ್ರೆ ಯಾರಿಗೆ ಒಂದು 50 ವರ್ಷ ಆದ ನಂತರ ಏನಾದರೂ ಇದ್ರೆ ಅವರಿಗೆ ಸ್ವಲ್ಪ ರಾಜ್ಯೋಗ ಕೊಡ್ತಾನೆ. ಯಾಕಂದ್ರೆ 50 ವರ್ಷ ಆದ ನಂತರ ಏನಾಗುತ್ತೆ ಅಂದ್ರೆ ಅವರಲ್ಲಿ ಶನಿ ಪ್ರಭಾವ ಹೆಚ್ಚಾಗುತ್ತೆ. ಆಗ ಅವ್ರು ಮಾಡೋಂಥ ಕೆಲಸ ಕಾರ್ಯಗಳಲ್ಲಿ ಅವ್ರದೇ ಆದ ಒಂದು ರೀತಿಯಲ್ಲಿ ಸಾಧನೆ ಮಾಡುವಂಥ ಸಾಧ್ಯತೆಗಳು ಇರುತ್ತೆ. ಆದ್ರೆ ಎಲ್ಲೊಂದು ಕಡೆ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ, ಸಾಲ ಬಾಧೆಗಳು ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ ಕುಂಭರಾಶಿಯವರು ಇರಬೇಕು. ಆದ್ರೆ ಸಪ್ತಮದಲ್ಲಿ ಕೇತು ಕೂಡ ಇದ್ದಾನೆ, ಈ ಕಡೆ ಲಗ್ನದಲ್ಲಿ ಶನಿ ರಾಹು ಇದ್ದಾನೆ, ಒಂದು ತೃತೀಯಲ್ಲಿ ಶನಿ ಹೋಗ್ತಾ ಇದ್ದಾನೆ. ಇದು ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಅನಾನುಕೂಲತೆ ಅಂತಾನೆ ಹೇಳ್ಬೋದು. ಇಷ್ಟು ತೊಂದರೆ ಅದ್ರ ಮಧ್ಯೆ ನಿಮ್ಗೆ ಗುರು ಬಲ ಬರುವಂತದ್ದು ಎಲ್ಲೋ ಒಂದು ಕಡೆ ದೇವರು ನಿಮ್ಗೆ ನಿಜವಾಗ್ಲೂ ಒಂದು ಕರುಣೆ ತೋರಿಸ್ತಿದ್ದಾನೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇಷ್ಟು ತೊಂದರೆ ಮಧ್ಯೆ ಗುರು ಬರ್ತಾ ಇದೆ ಅಂದ್ರೆ ಮೇ ತನಕ ನೀವು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಆರೋಗ್ಯ ಇರ್ಬೋದು, ವ್ಯವಹಾರ ಇರ್ಬೋದು, ಮಾತುಕತೆ ಇರ್ಬೋದು, ಅಂದ್ರೆ ಹೊಸದಾಗಿ ಏನಾದ್ರು ಮಾಡ್ಬೇಕು ಅನ್ನೋದು ಖಂಡಿತ ತಡೆ ಹಿಡ್ದು ಈ ವರ್ಷ ಮೇ ನಂತರ ಪ್ರಯತ್ನ ಬುದ್ಧಿ ಮಾಡಿ. ಮೇ ನಂತರ ನಿಮಗೆ ಅನುಕೂಲ ಇತ್ತು, ನಿಜವಾಗ್ಲೂ ಮನಸ್ಸಿಗೆ ಸರಿ ಬಂದು ನಿಮ್ಮ ಒಂದು ಹಿತೈಷಿಗಳನ್ನ ಒಂದು ಮಾರ್ಗದರ್ಶನ ತಗೊಂಡು ನಂತರ ಮುಂದುವರಿಬೇಕು. ಮತ್ತೆ ಅಲ್ಲಿ ಏನಾದ್ರೂ ಸ್ವಲ್ಪ ಮನ ಅನುಕೂಲ ಅನಾನುಕೂಲತೆ ಆಯ್ತು ಬೇಡ ಅಂತ ಮನಸ್ಸಿಗೆ ಅನ್ಸಿದ್ರೆ ಖಂಡಿತ ಮಾಡೋದೇ ಬೇಡ ಅನ್ಸುತ್ತೆ. ಯಾಕಂದ್ರೆ ರಾಹು ಮತ್ತೆ ಶನಿ ಅಷ್ಟು ಸುಲಭವಾಗಿ ನಿಮ್ಮನ್ನ ಬಿಡಲ್ಲ, ಏನಾದ್ರೂ ಒಂದು ಅನಾನುಕೂಲತೆ ಮಾಡೇ ಮಾಡ್ತಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಸಾವಿರಾರು ಜಾತಕಗಳು ನೋಡಿದೀವಿ, ಅದ್ರಲ್ಲಿ ಎಷ್ಟು ತೊಂದರೆಗಳು ಕೊಡುತ್ತೆ ಈ ಶನಿ ಮತ್ತು ರಾಹುಗಳು ನಾವು ಖಂಡಿತ ನೋಡಿದ್ವಿ. ಹಂಗಾಗಿ ಈ ವರ್ಷ ಬಿಟ್ಟು ನಂತರ ಬರೋ ವರ್ಷದಲ್ಲಿ ಪ್ರಯತ್ನ ಮಾಡೋಣ. ಆದ್ರೆ ಮೇ ನಂತರ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಎಲ್ಲ ಒಂದು ಕಡೆ ಒಂದು ಉಸಿರು ತಗೊಳ್ಳುವಂತ ಸಾಧ್ಯತೆಗಳು, ಒಂದು ಉಸಿರು ಬರುವಂಥದ್ದು, ಅದೊಂದು ಜೀವ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಅದು ಅಲ್ಲಿ ತನಕ ತುಂಬಾ ಒಂದು ಕಷ್ಟ ಇರುತ್ತೆ, ಅದಕ್ಕೆ ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ನೋಡಿ, ರಾಹುಕೇತುಗಳ ಶಾಂತಿ ಮಾಡುವಂಥದ್ದು, ಅದು ಶನಿ ಮಹಾತ್ಮನ ಪ್ರತಿನಿತ್ಯ ಶನಿ ಮಹಾತ್ಮನ ಶನಿ ಒಂದು ಸ್ತೋತ್ರ ನೋಡಿ, ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭುತಂ ತಂ ನಮಾಮಿ ಶನಿಶ್ಚರ ಓಂ ಶಂ ಶನಿಶ್ಚರಾಯ ನಮಃ. ಈ ತರ ಶನಿಯ ಒಂದು ಮಂತ್ರ ಹೇಳುವಂಥದ್ದು, ಆಂಜನೇಯ ಪಂಚಮುಖಿ ಆಂಜನೇಯ ಅನ್ನೋ ಮಂತ್ರ ಹೇಳುವಂಥದ್ದು. ಹೀಗೆ ಓಂ ಹಂ ಹನುಮತೆ ನಮಃ, ಈ ಆಂಜನೇಯನ ಪ್ರಾರ್ಥನೆ ಮಾಡಿ ಖಂಡಿತ ನಿಮ್ಗೆ ಅನುಕೂಲ ಆಗುವಂಥದ್ದು. ನೋಡಿ, ಭಯ ಪಡುವಂತ ಅವಶ್ಯಕತೆ ಇಲ್ಲ. ಈ ಶನಿ ಮಹಾತ್ಮನ ಅಥವಾ ಆಂಜನೇಯ ಪ್ರಾರ್ಥನೆ ಮಾಡಿದ್ರೆ ಈ ಒಂದು ತೊಂದರೆಗಳೇನಿದೆ ಅದು ನಿವಾರಣೆ ಆಗುತ್ತೆ. ಅಂದ್ರೆ ತೊಂದರೆ ಆಗುವಂಥದ್ದಲ್ಲಿ ತಡೆ ಹಿಡಿಯುತ್ತೆ, ತೊಂದರೆ ಆಗಲ್ಲ ಅಂತಲ್ಲ. ಈಗ ಒಂದು 100 ಭಾಗಕ್ಕೆ ಒಂದು 50-60 ಭಾಗ ಕಮ್ಮಿ ಆಗೋಗುತ್ತೆ, ಎಲ್ಲೋ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗುತ್ತೆ, ಪರವಾಗಿಲ್ಲ, ಲಾಸ್ ಇಲ್ದಂಗೆ ಹೊರಗಡೆ ಬರ್ತಾರೆ. ಅದು ಪ್ರಾರ್ಥನೆ ಮಾಡಬೇಕು, ಪೂಜೆಗಳು ಮಾಡಬೇಕು. ಸುಮಾರು 70 ಭಾಗ ನಿಮಗೆ ಅನುಕೂಲ ಇದೆ, ಅದು ಮೇ ನಂತರ. ಆದ್ರೆ 30 ಭಾಗ ಸ್ವಲ್ಪ ಅನಾನುಕೂಲತೆ ಇದೆ. ಗುರುವಿನೊಂದು ಪ್ರಾರ್ಥನೆ ಮಾಡಿ, ಮತ್ತೆ ಶನಿ ಮತ್ತೆ ರಾಹುಕೇತುಗಳ ಪ್ರಾರ್ಥನೆ ಮಾಡಿ ಒಳ್ಳೇದಾಗುತ್ತೆ.